ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿನ ಅನಿರೀಕ್ಷಿತ ಸೋಲು ಮತ್ತು ನಂತರ ವಿರೋಧ ಪಕ್ಷದ ನಾಯಕನನ್ನ ನೇಮಿಸೋಕೂ ವಿಫಲವಾಗಿರುವ ಕಾಂಗ್ರೆಸ್ ಪಕ್ಷ ತೀವ್ರ ಮುಜುಗರಕ್ಕೀಡಾಗಿದೆ. ಈ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಹರಿಯಾಣ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ಪಕ್ಷದ ನಾಯಕರೊಂದಿಗೆ ಸಮಾಲೋಚನೆ ನಡೆಸಿರುವುದು ಮಹತ್ವದ ಬೆಳವಣಿಗೆಯಾಗಿದೆ. ಈ ಭೇಟಿ ಪಕ್ಷದೊಳಗಿನ ಆಂತರಿಕ ಬಿಕ್ಕಟ್ಟನ್ನು ಪರಿಹರಿಸುವ ಪ್ರಯತ್ನನೋ ಅಥವಾ ಮುಂಬರುವ ಚುನಾವಣೆಗಳಿಗಾಗಿ ಸಂಘಟನೆಯನ್ನ ಮರುರೂಪಿಸುವ ತಂತ್ರವೋ ಅನ್ನೋದನ್ನು ವಿಶ್ಲೇಷಣೆ ಮಾಡೋದು ಅಗತ್ಯವಾಗಿದೆ. ಹರಿಯಾಣದಲ್ಲಿ ಗೆಲ್ಲೋ ಅವಕಾಶ ಇದ್ರೂ ಪಕ್ಷ ಸೋಲ್ ಕಂಡಿರೋದು ಆಂತರಿಕ ಭಿನ್ನಮತ ಮತ್ತು ನಾಯಕತ್ವದ ಕೊರತೆಯನ್ನ ಎತ್ತಿ ತೋರಿಸುತ್ತೆ. ಚುನಾವಣೆ ನಂತರ 8 ತಿಂಗಳು ಕಳೆದ್ರೂ ವಿರೋಧ ಪಕ್ಷದ ನಾಯಕನನ್ನ ನೇಮಿಸೋಕ್ಕೂ ಸಾಧ್ಯವಾಗದೇ ಇರೋದು ಪಕ್ಷದೊಳಗಿನ ಗುಂಪುಗಾರಿಕೆಯ ತೀವ್ರತೆಯನ್ನ ಸೂಚಿಸುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿ ಅವರ ಭೇಟಿ ಮತ್ತು ಅವರು ನೀಡಿದ ಹೇಳಿಕೆಗಳು ಹಲವು ಮಹತ್ವದ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ರಾಹುಲ್ ಗಾಂಧಿ ಅವರು ಈ ಹಿಂದೆಯೇ ಪಕ್ಷದೊಳಗಿನ ಸ್ಲೀಪರ್ ಸೆಲ್ಗಳ ಬಗ್ಗೆ ಮಾತಾಡಿದ್ರು. ಪಕ್ಷದೊಳಗೆ ಕೆಲವರು ವಿರೋಧ ಪಕ್ಷಗಳೊಂದಿಗೆ ಕೈಜೋಡಿಸಿ ಕಾಂಗ್ರೆಸ್ ಅನ್ನ ದುರ್ಬಲಗೊಳಿಸುತ್ತಿದ್ದಾರೆ ಅನ್ನುವ ಅವರ ಆರೋಪ ಪಕ್ಷದ ಕಾರ್ಯಕರ್ತರಲ್ಲಿ ಆತಂಕ ಮೂಡಿಸಿತ್ತು. ಈ ಹೇಳಿಕೆ ಪಕ್ಷದೊಳಗಿನ ಆಂತರಿಕ ಅಪನಂಬಿಕೆಯನ್ನ ಎತ್ತಿ ತೋರಿಸೋದಲ್ಲದೆ ಮುಂಬರುವ ದಿನಗಳಲ್ಲಿ ಪಕ್ಷದಲ್ಲಿ ದೊಡ್ಡ ಪ್ರಮಾಣದ ಬದಲಾವಣೆಗಳಿಗೆ ನಾಂದಿ ಹಾಡಬಹುದು ಅನ್ನೋ ನಿರೀಕ್ಷೆ ಇತ್ತು. ಇದೀಗ ರಾಹುಲ್ ಗಾಂಧಿ ಅವರು ಈ ಸ್ಲೀಪರ್ ಸೆಲ್ಗಳನ್ನ ಗುರುತಿಸಿ ಹೊರಹಾಕೋಕೆ ಮುಂದಾಗಿರುವಂತೆ ಕಾಣ್ತಿದೆ. ಇದು ಪಕ್ಷದ ಸಂಘಟನೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ರಾಹುಲ್ ಗಾಂಧಿ ಅವರು ಹರಿಯಾಣದಲ್ಲಿನ ಸೋಲಿನ ಸಂಪೂರ್ಣ ಹೊಣೆಯನ್ನು ಹೊತ್ತುಕೊಂಡಿರುವುದಾಗಿ ವರದಿಯಾಗಿದೆ. ಸಾಮಾನ್ಯವಾಗಿ ಚುನಾವಣಾ ಸೋಲಿನ ನಂತರ ಪರಸ್ಪರ ದೂಷಣೆಗಳು ಕೇಳಿಬರುತ್ತೆ. ಆದರೆ ರಾಹುಲ್ ಗಾಂಧಿ ಅವರು ನೇರವಾಗಿ ಜವಾಬ್ದಾರಿ ವಹಿಸಿಕೊಂಡಿರೋದು ಪಕ್ಷದ ನಾಯಕರಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡುತ್ತೆ. ಸೋಲಿಗೆ ಕಾರಣಗಳನ್ನ ಹುಡುಕೋ ಬದಲು ಮುಂದಿನ ಹೋರಾಟಕ್ಕೆ ಸಿದ್ಧರಾಗಬೇಕು ಅನ್ನೋ ಅವರ ಈ ನಡೆ ಪಕ್ಷದೊಳಗೆ ಹೊಸ ಹುಮ್ಮಸ್ಸನ್ನ ಮೂಡಿಸೋ ಸಾಧ್ಯತೆ ಇದೆ. ಇದೀಗ ರಾಹುಲ್ ಗಾಂಧಿ ಅವರು ಜಿಲ್ಲಾ ಮಟ್ಟದಲ್ಲಿ ಅಧ್ಯಕ್ಷರನ್ನ ನೇಮಿಸುವಾಗ ಅರ್ಹತೆ ಮತ್ತು ಪಕ್ಷದ ನಿಷ್ಠೆಯನ್ನ ಮಾತ್ರ ಪರಿಗಣಿಸಲಾಗುತ್ತೆ ಅಂತ ಹೇಳಿರೋದು ಮಹತ್ವದ ಬದಲಾವಣೆಯ ಸೂಚನೆಯಾಗಿದೆ. ಈ ಹಿಂದೆ ಕಾಂಗ್ರೆಸ್ನಲ್ಲಿ ಶಿಫಾರಸು ಮತ್ತು ಪ್ರಭಾವಿ ನಾಯಕರ ಬೆಂಬಲದ ಆಧಾರದ ಮೇಲೆ ಹುದ್ದೆಗಳನ್ನ ನೀಡಲಾಗ್ತಿತ್ತು ಅನ್ನೋ ಆರೋಪಗಳು ವ್ಯಾಪಕವಾಗಿದ್ವು. ರಾಹುಲ್ ಗಾಂಧಿ ಅವರ ಈ ನಿರ್ಧಾರ ತಳಮಟ್ಟದ ಕಾರ್ಯಕರ್ತರಿಗೆ ಮತ್ತು ನಿಜವಾದ ನಾಯಕರಿಗೆ ಅವಕಾಶ ನೀಡುವ ಉದ್ದೇಶವನ್ನು ಹೊಂದಿದೆ. ಇದರೊಂದಿಗೆ ಪಕ್ಷದ ಅಧಿಕಾರವನ್ನ ಕೆಲವೇ ಕೆಲವು ನಾಯಕರಲ್ಲಿ ಕೇಂದ್ರೀಕೃತವಾಗುವುದನ್ನು ತಪ್ಪಿಸೋಕೆ ಸಾಧ್ಯ ಆಗುತ್ತೆ. ಈ ಕ್ರಮ ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನ ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಸಭೆಗಳ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹರಿಯಾಣ ಕಾಂಗ್ರೆಸ್ಗೆ ಎಐಸಿಸಿ ಉಸ್ತುವಾರಿ ಹಿರಿಯ ನಾಯಕ ಬಿಕೆ ಹರಿಪ್ರಸಾದ್ ಅವರು ಜೂನ್ ಅಂತ್ಯದ ಒಳಗೆ ಕಾಂಗ್ರೆಸ್ ತನ್ನ ಜಿಲ್ಲಾಧ್ಯಕ್ಷರನ್ನ ಪ್ರಕಟ ಮಾಡಲಿದೆ ಅಂತ ತಿಳಿಸಿದ್ರು. ಈ ಹಿಂದೆ ನಾವು ಮೊದಲು ಸಿಎಲ್ಪಿ ನಾಯಕ ಮತ್ತು ಪಿಸಿಸಿ ಅಧ್ಯಕ್ಷರನ್ನ ಪ್ರಕಟ ಮಾಡ್ತಿದ್ವಿ, ಆದರೆ ಈ ಬಾರಿ ನಾವು ಮೊದಲು ಜಿಲ್ಲಾಧ್ಯಕ್ಷರನ್ನ ಪ್ರಕಟ ಮಾಡ್ತೀವಿ. ಪ್ರತಿ ಜಿಲ್ಲೆಗೆ 6 ಜನರ ಪಟ್ಟಿಯನ್ನು ರಚಿಸಲಾಗುತ್ತೆ. ಅದರಲ್ಲಿ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಸಾಧ್ಯವಾದಷ್ಟು ಜಿಲ್ಲಾಧ್ಯಕ್ಷರು 35ರಿಂದ 55 ವರ್ಷ ವಯೋಮಾನದವರಾಗಿರಬೇಕು ಅಂತ ಹರಿಪ್ರಸಾದ್ ಹೇಳಿದ್ರು. ಪಕ್ಷದ ಹರಿಯಾಣ ಘಟಕದೊಳಗಿನ ಭಿನ್ನಮತದ ಬಗ್ಗೆ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಹರಿಪ್ರಸಾದ್, ಕಾಂಗ್ರೆಸ್ ಪಕ್ಷದ ಭವಿಷ್ಯದ ಪಯಣದಲ್ಲಿ ಭಿನ್ನಮತಕ್ಕೆ ಯಾವುದೇ ಸ್ಥಾನವಿಲ್ಲ ಅಂತ ಹೇಳಿದ್ರು. ಯಾರಾದ್ರೂ ಇದರಲ್ಲಿ ತೊಡಗಿಸಿಕೊಂಡಿರೋದು ಕಂಡು ಬಂದ್ರೆ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು. ಹರಿಪ್ರಸಾದ್ ಅವರು ಹಿಂದಿನ ಯಾವುದೇ ಕಾರಣಗಳಿಂದ ಪಕ್ಷ ತೊರೆದ ನಾಯಕರು ಅಥವಾ ಕಾರ್ಯಕರ್ತರು ಮರಳಿ ಸೇರೋಕೆ ಸ್ವಾಗತವಿದೆ ಅಂತ ಹೇಳಿದ್ರು. ಪಕ್ಷ ಎಸ್ಸಿ ಎಸ್ಟಿಗೆ, ಮಹಿಳೆಯರಿಗೆ ನಾಯಕತ್ವದ ಪಾತ್ರಗಳಲ್ಲಿ ಸೂಕ್ತ ಪ್ರಾತಿನಿಧ್ಯ ನೀಡೋಕೆ ಗಮನ ಹರಿಸುತ್ತೆ.
ಆರ್ಎಸ್ಎಸ್ ಅಥವಾ ಬಿಜೆಪಿ ಸಿದ್ಧಾಂತಗಳನ್ನ ನಂಬದವರನ್ನೂ ಕೂಡ ಪಕ್ಷಕ್ಕೆ ಸ್ವಾಗತ ಮಾಡಲಾಗತ್ತೆ ಅಂತ ಅವರು ಹೇಳಿದ್ರು. ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ದೀರ್ಘಕಾಲದಿಂದ ಸಂಘಟನಾತ್ಮಕ ಬಿಕ್ಕಟ್ಟನ್ನ ಎದುರಿಸ್ತಿದೆ. ಕಳೆದ 10 ವರ್ಷಗಳಿಂದ ಜಿಲ್ಲಾ ಮತ್ತು ಬ್ಲಾಕ್ ಮಟ್ಟದಲ್ಲಿ ಸಮಿತಿಗಳನ್ನು ರಚಿಸೋಕೆ ಸಾಧ್ಯವಾಗದೇ ಇರೋದು ಇದಕ್ಕೆ ಸ್ಪಷ್ಟ ಉದಾಹರಣೆ. ಪಕ್ಷದೊಳಗಿನ ಬಣಗಳ ಪ್ರಾಬಲ್ಯದಿಂದಾಗಿ ನಾಯಕರು ಮತ್ತು ಕಾರ್ಯಕರ್ತರು ವಿಭಜಿತರಾಗ್ತಿದ್ದಾರೆ. ರಾಹುಲ್ ಗಾಂಧಿ ಅವರ ಈ ಭೇಟಿ ಇಂತಹ ಬಿಕ್ಕಟ್ಟಿಗೆ ಶಾಶ್ವತ ಪರಿಹಾರ ನೀಡೋಕೆ ಪ್ರಯತ್ನಿಸ್ತಿದೆ. ಜಿಲ್ಲಾ ಮಟ್ಟದಲ್ಲಿ ಅರ್ಹ ಮತ್ತು ನಿಷ್ಠಾವಂತ ನಾಯಕರನ್ನ ನೇಮಿಸುವ ಮೂಲಕ ಪಕ್ಷ ತಳಮಟ್ಟದಲ್ಲಿ ಬಲಗೊಳ್ಳಬಹುದು ಮತ್ತು ಮುಂಬರುವ ಚುನಾವಣೆಗಳಿಗೆ ಸಿದ್ಧವಾಗಬಹುದು. ಆದರೆ ರಾಹುಲ್ ಗಾಂಧಿ ಅವರ ಈ ಪ್ರಯತ್ನಗಳು ಎಷ್ಟು ಮಟ್ಟಿಗೆ ಯಶಸ್ವಿಯಾಗತ್ತೆ ಅನ್ನೋದು ಹಲವು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಮೊದಲನೇದಾಗಿ, ಪಕ್ಷದೊಳಗಿನ ಹಿರಿಯ ನಾಯಕರು ರಾಹುಲ್ ಗಾಂಧಿ ಅವರ ಈ ಬದಲಾವಣೆಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ತಾರೆ ಅನ್ನೋದು ಮುಖ್ಯವಾಗಿದೆ. ದೀರ್ಘಕಾಲದಿಂದ ಪಕ್ಷದಲ್ಲಿ ಪ್ರಾಬಲ್ಯ ಹೊಂದಿರುವ ನಾಯಕರು ತಮ್ಮ ಅಧಿಕಾರವನ್ನ ಬಿಟ್ಕೊಡೋಕೆ ಸಿದ್ಧರಿದ್ದಾರಾ ಅನ್ನೋದು ಪ್ರಶ್ನಾರ್ಹವಾಗಿದೆ. ಒಂದು ವೇಳೆ ಪಕ್ಷದ ಹಿರಿಯ ನಾಯಕರು ಈ ಬದಲಾವಣೆಗಳಿಗೆ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಮತ್ತೆ ಪಕ್ಷದೊಳಗೆ ಬಿಕ್ಕಟ್ಟನ್ನ ಸೃಷ್ಟಿ ಮಾಡಬಹುದು. ಎರಡನೇದಾಗಿ, ರಾಹುಲ್ ಗಾಂಧಿ ಅವರು ಸ್ಲೀಪರ್ ಸೆಲ್ಗಳ ಬಗ್ಗೆ ಮಾಡಿರುವ ಆರೋಪಗಳನ್ನ ಸಾಬೀತುಪಡಿಸೋಕೆ ಮತ್ತು ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಸಾಧ್ಯವಾಗತ್ತಾ ಅನ್ನೋದು ಕೂಡ ಮುಖ್ಯ ಆಗಿದೆ. ಕೇವಲ ಆರೋಪಗಳನ್ನ ಮಾಡೋದ್ರಿಂದ ಪಕ್ಷದೊಳಗೆ ಗೊಂದಲ ಉಂಟಾಗಬಹುದು. ಸ್ಪಷ್ಟವಾದ ಸಾಕ್ಷಿಗಳೊಂದಿಗೆ ಕ್ರಮ ಕೈಗೊಂಡ್ರೆ ಮಾತ್ರ ಪಕ್ಷದ ಕಾರ್ಯಕರ್ತರಲ್ಲಿ ವಿಶ್ವಾಸ ಮೂಡಿಸೋಕೆ ಸಾಧ್ಯ. ಮೂರನೇದಾಗಿ, ಮುಂಬರುವ ಜಿಲ್ಲಾಧ್ಯಕ್ಷರ ನೇಮಕಾತಿ ಪ್ರಕ್ರಿಯೆ ಎಷ್ಟು ಪಾರದರ್ಶಕವಾಗಿರುತ್ತೆ ಮತ್ತು ನಿಜವಾಗಿಯೂ ಅರ್ಹರಿಗೆ ಅವಕಾಶ ಸಿಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನೇಮಕಾತಿಯಲ್ಲಿ ಯಾವುದೇ ರೀತಿಯ ಪೂರ್ವಾಗ್ರಹ ಅಥವಾ ರಾಜಕೀಯ ಒತ್ತಡಗಳು ಕಂಡು ಬಂದ್ರೆ ರಾಹುಲ್ ಗಾಂಧಿ ಅವರ ಈ ಪ್ರಯತ್ನ ವಿಫಲ ಆಗ್ಬೋದು. ಒಟ್ಟಾರೆಯಾಗಿ ಹರಿಯಾಣ ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಅವರ ನಡೆ ಪಕ್ಷವನ್ನ ಮರುರೂಪಿಸುವ ಒಂದು ಮಹತ್ವದ ಪ್ರಯತ್ನವಾಗಿದೆ. ಆದರೆ ಇದು ಕೇವಲ ಆರಂಭಿಕ ಹಂತವಾಗಿದ್ದು, ಮುಂದಿನ ದಿನಗಳಲ್ಲಿ ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಯಾವ ರೀತಿಯ ಸಹಕಾರ ನೀಡ್ತಾರೆ ಮತ್ತು ರಾಹುಲ್ ಗಾಂಧಿ ಅವರು ತಮ್ಮ ಉದ್ದೇಶಗಳನ್ನ ಹೇಗೆ ಕಾರ್ಯಗತಗೊಳಿಸ್ತಾರೆ ಅನ್ನೋದರ ಮೇಲೆ ಎಲ್ಲವೂ ಅವಲಂಬಿತವಾಗಿರುತ್ತೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುವ ಯುದ್ಧವನ್ನ ಕಳೆದುಕೊಂಡಿದೆ ಅನ್ನೋದನ್ನ ಪರಿಗಣಿಸಿ ಪಕ್ಷವನ್ನ ಬಲಪಡಿಸೋಕೆ ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಮಾತ್ರ ಮುಂಬರುವ ದಿನಗಳಲ್ಲಿ ಯಶಸ್ಸು ಸಾಧಿಸೋಕೆ ಸಾಧ್ಯ. ಇಲ್ಲದೇ ಇದ್ರೆ ಹರಿಯಾಣ ಕಾಂಗ್ರೆಸ್ನ ಆಂತರಿಕ ಬಿಕ್ಕಟ್ಟು ಮುಂದುವರಿಯುವ ಸಾಧ್ಯತೆ ಇದೆ. ಈ ಬೆಳವಣಿಗೆಗಳು ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ಗಮನಿಸಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.